ಮಥಾಯಿಸ್ ಫೌಂಡೇಶನ್ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಚಿಕ್ಕಮಗಳೂರು ನಗರದ ಕುವೆಂಪು ಕಲಾಮಂದಿರದಲ್ಲಿ ಧಾರವಾಡದ ರಂಗಾಯಣ ಕಲಾವಿದರು ಅಭಿನಯಿಸಿದ ಸತ್ತವರ ನೆರಳು ನಾಟಕ ಪ್ರದರ್ಶನಗೊಂಡಿತು.
ಮರಿದ ಈ ಮಾತನ್ನ ನಿಮ್ ದಿವಾನ್ರಿ ತಿಳಿಸ್ರಿ.
ಎಲ್ಲರೂ ವ್ಯಾಸಪೀಠಕ್ಕೆ ಹೋಗ್ರಿ, ಶ್ರೀಗಳಲ್ಲೇ ಬರ್ತಾರ, ಎಲ್ಲ ಪ್ರವಚನ ಅಲ್ಲೇ ನಡೀತದ, ಇಲ್ಲ ನಿಂತಿರ್ಬಾರ್ದು.
ಅಲ್ರಿ, ಎಲ್ಲಾರು ಕೂಡಿ ಅವ್ನ ಹಿಂಗ್ ಹೊರಗ್ ದಬ್ಬಿದ್ರಲ್ಲ, ಅಂತದ್ ಏನ್ ಮಾತಾಡಿದ್ದ ಅವ ಅಂತೀನಿ.
ಇದ್ದದನ್ನ ಇದ್ದಂಗ ಹೇಳ್ದ.
ಹಂಗ ಖರೆ ಮಾತಾಡಾರ ರೀ. ಬುದ್ಧಿ ಭೇದ ಮಾಡಿ ಮನಸ್ಸು ಕಲಕ ಮಲ್ಕ ಮಾಡಿ ಧರ್ಮ ಹಾಳ್ ಮಾಡೋರು. ಈಗ ಏನಾತ ಅವ್ರಿಗೆ? ಬರೋಬ್ಬರಿನ ಆತು.
ಅವ ಅಂದಿದ್ದು ಖರೆ ಅಂತೀರಿ?
ಹೌದ್ ಮತ್ತ.
ಖರೆ ಇದ್ರೆ ಶಿಕ್ಷೆ ಯಾಕ? ಇದೆಲ್ಲ ಒಪ್ಪ ಮಾತಾಡ್ತೀರಿ.
ಹಂಗ ಖರೆ ಇದ್ರು ಒಡದ್ ಹೇಳಿ ಇದ್ದದನ್ನ ಇನ್ನಷ್ಟ್ ಹಾಳ್ ಮಾಡ್ಬಾರ್ದು ನೋಡ್ರಿ ಮತ್ತ.
ನೀವೇ ನಿಂತಿರಲ್ಲ, ಹೋಗಂತ ಹೇಳಿ.
ಜಡ ಭರತದ ರಚನೆಯ ಹುಲುಗಪ್ಪ ಕಟ್ಟಿಮನಿ ನಿರ್ದೇಶಿಸಿದ್ದ ಸತ್ತವರ ನೆರಳು ನಾಟಕಕ್ಕೆ ರಾಘವ ಕಮ್ಮಾರ ಸಂಗೀತ ನೀಡಿದ್ದು, ವಿಜಯೇಂದ್ರ ಅರ್ಚಕ, ಟಿ ಹರೀಶ್ ಕುಮಾರ್ ರಂಗ ನಿರ್ವಹಣೆ ಮಾಡಿದ್ದಾರೆ. ಮನುಷ್ಯನ ವೈಯಕ್ತಿಕ ಜೀವನಕ್ಕೂ ಧರ್ಮಕ್ಕೂ ಇರುವ ಸಂಬಂಧಗಳ ಕುರಿತಾದದ್ದು, ಜೀವನದ ಬಂಧ ಮೋಕ್ಷಗಳ ಪ್ರಶ್ನೆಯನ್ನು ಒಳಗೊಂಡಿದೆ. ದೇವರ ಅಸ್ತಿತ್ವದ ಬಗ್ಗೆ ಇರಬಹುದಾದ ನಂಬಿಕೆ, ಸಂಶಯಗಳ ಕುರಿತು ಈ ನಾಟಕ ರಚಿಸಲಾಗಿದ್ದು, ಕಲಾಮಂದಿರದಲ್ಲಿ ನಾಟಕವು ಯಶಸ್ವಿಯಾಗಿ ತೆರೆಕಂಡಿತು.
ಅಲ್ರಿ, ಹಿರೇ ಸ್ವಾಮಿಗಳನ್ನ ನಾವು ನೋಡಿವಿ. ಅವರನ್ನ ಮೊಟ್ಟ ಮೊದಲ ಬಾರಿಗೆ ಇಲ್ಲಿ ಕರ್ಕೊಂಡ್ ಬಂದಿದ್ದು ಕೃಷ್ಣಾಚಾರ್ಯರ. ಎಷ್ಟ್ ವರ್ಷ ಆತು.
ಮನೆಯಲ್ಲದ ಈ ಸ್ಥಳವನ್ನು ಊರು ಮಾಡಿ ಪಂಡಿತರನ್ನು ತಯಾರಿಸುವ ದಕ್ಷಿಣ ಕಾಶಿಯನ್ನಾಗಿ ಮಾಡಿದರು. ಅದನ್ನೇ ಶ್ರೀ ಗುಣನಿಧಿ ತೀರ್ಥರು ತಮ್ಮ ಹತ್ತು ವರ್ಷಗಳ ಅವಧಿಯಲ್ಲಿ ಬೆಳೆಸಿ ಮಹಾನಗರವನ್ನಾಗಿ ಮಾಡಿ ಮಠಕ್ಕೆ ಅಪಾರ ಸಂಪತ್ತನ್ನು
ಬಂದ್ರು. ಇವರೆಲ್ಲ ಬಂದ್ರು ಅಂತ ನಾವು ಬಂದ್ವಿ.
ಯಾಕೆ ಬಂದ್ವಿ ಅಂತ ಕೇಳಿದ್ರ ಯಾರಿಗೂ ಗೊತ್ತಿಲ್ಲ. ಅವತ್ತಿಂದ ಇವತ್ತಿನ ತನಕ ಕಟ್ಟುವ ಕೆಲಸ ನಡೆದಾದ.
ಊರು ಕಟ್ಟಿದ್ರು, ಮನೆ ಕಟ್ಟಿದ್ರು, ಎಲ್ಲಿ ಏನೇನ್ ಇದ್ದಿದ್ದಿಲ್ಲೋ ಅಲ್ಲೆಲ್ಲ ಕಟ್ಟಿದ್ರು, ಹಳ್ಳ ಕಟ್ಟಿದ್ರು, ಹರಿಯೋ ಮನಸ್ಸು ಕಟ್ಟಿದ್ರು, ಇದಕ್ಕೆಲ್ಲ ಕಾರಣ ಇಬ್ಬರು ಸ್ವಾಮಿಗಳು.
ಮಠ ಕಟ್ಟಿದ್ರು, ಗುಡಿ ಕಟ್ಟಿದ್ರು, ಹೊಳೆ ಕಟ್ಟಿದ್ರು, ಆಡೋ ಬಾಯಿನೂ ಕಟ್ಟಿದ್ರು.
ಒಬ್ರು ವಿದ್ಯಾನಿಧಿ ತೀರ್ಥರು, ಇನ್ನೊಬ್ರು ಗುಣನಿಧಿ ತೀರ್ಥರು. ಈ ಇಬ್ರು ಸ್ವಾಮಿಗಳು ಮಠ ಕಟ್ಟಿದ್ರು, ಆದ್ರ ಉಳಿದವರು ಅವರು ವೃಂದಾವನ ಕಟ್ಟಿದ್ರು.
ಲಕ್ಷ್ಮೀ ಗುರುಗಳ ಹತ್ತಿರ ವ್ಯಾಸಂಗಕ್ಕೆ ಹೋಗುತ್ತಾರೆ. ಆ ಹೋಗಿದ್ದ ಹುಡುಗರು ಹಾಗೆ ಇಲ್ಲಿ ಅವರ ವೀರಪಾದ ಮೂಡಿದ್ದನ್ನು ನೋಡಿದ ಎಷ್ಟೋ ಭಕ್ತ ಜನ ಸಾಕ್ಷಿ ನುಡಿಯುತ್ತಾರೆ.
ನಾನು ನೋಡಿದ ನದಿ ದಂಡೆ ಮೇಲೆ ಇತ್ತೀಚೆಗೆ ನಾನು ನೋಡಿನು.
ಈ ಅಕ್ಕ ನಮ್ ಯಜಮಾನ್ರು ಕನಸ್ನಾಗಂತೂ ಯಾವಾಗ್ಲೂ ಬರ್ತಾನೆ ಇರ್ತಾರ.
ಹೇಳ್ರಿ, ಹಾ, ಹೌದಾ?
ಶ್ರೀ ಶ್ರೀ ಗುಣನಿಧಿ ತೀರ್ಥ ಮಹಾರಾಜ್ ಕೆ. ಶ್ರೀ ಶ್ರೀ ಗುಣ.
ಮಾನವ ಗೆಲ್ಲಿಸೋದು ದುಗ್ಗಾಣಿ, ಬಲು ಮಾನ ಗಳಿಸೋದು ದುಗ್ಗಾಣಿ. ಮಾನವ ಗೆಲ್ಲಿಸೋದು ದುಗ್ಗಾಣಿ, ಬಲು ಮಾನ ಗಳಿಸೋದು ದುಗ್ಗಾಣಿ. ಮಾನನಿಧಿ ಶ್ರೀ ಪುರಂದರ ವಿಠಲನ, ಮಾನನಿಧಿ ಶ್ರೀ ಪುರಂದರ ವಿಠಲನ, ಕಾಣಿಸದಿರುವುದು ದುಗ್ಗಾಣಿಯಣ್ಣ, ಕಾಣಿಸದಿರುವುದು ದುಗ್ಗಾಣಿಯಣ್ಣ. ದುಗ್ಗಾಣಿ ಎಂಬುದು ದುರ್ಜನ ಸಂಘ, ದುಗ್ಗಾಣಿ ಬಲು ಕೆಟ್ಟ ತಣ್ಣ, ದುಗ್ಗಾಣಿ ಬಲು ಕೆಟ್ಟ ತಣ್ಣ, ದುಗ್ಗಾಣಿ ಬಲು ಕೆಟ್ಟ ತಣ್ಣ.
ಏ ಅದಿರ್ಲಿ, ಪುರುಷೋತ್ತಮನಾದ್ರೂ ನೋಡಿ ಏನ?
ನಿನ್ನೆ ರಾತ್ರಿ ಯಾರೋ ಮೈಕಿನ ಕಟ್ಕೊಂಡು ಪರಾರಿ ಅಂತ ಸುದ್ದಿ ಯಾಕೆ ಗೊತ್ತಿಲ್ಲ ನಿಮಗ? ಪಾಪ ಮುಂದೆ ಪೀಠಕ್ಕೆ ಬರವ ಇಷ್ಟು ದಿನ ಅವ್ರ ಹತ್ರನ ಇದ್ದು ಆಶೀರ್ವಾದ ಮಾಡೋ ಹೊತ್ತಿಗೆ ಎಲ್ಲ ಓಡಿದಾರಂತ.
ಏ ದಿವಾನ್ ಇದಾರಲ್ಲ ಗುರುಗಳು ನೋಡ್ಕೊಳಿಕ್ಕ. ಅಲ್ಲೋ, ಶ್ರೀಗಳವ್ರ ಆರೋಗ್ಯ ಹೆಂಗದ ಮತ್ತೀಗ?
ನಿನ್ನೆ ರಾತ್ರಿಯಿಂದ ಸಂಪೂರ್ಣ ವಿಶ್ರುತಿ, ನಾಳೆ ತನಕ ಏನು ಹೇಳಿಕ್ ಬರುದಿಲ್ಲ.
ಮತ್ತ ಮುಂದೆ ಹೆಂಗಿನ?
ದಿವಾನ್ ಇರ್ತಾರಲ್ಲ, ನೋಡ್ಕೋತಾರ.
ಮತ್ತಿಲ್ಲ ಅಂತ ಹೇಳಿದ್ಯಲ್ಲ.
ಇಲ್ದಿದ್ರು ಎಲ್ಲ ನೋಡ್ಕೋತಾರೋ.
ಅಂದ್ರೂ ನಾವು ಒಂದ್ ಸ್ವಲ್ಪ ನೋಡ್ಕೋಬೇಕಾಗ್ತದೋ.
ಚಿಂತೆ ಬ್ಯಾಡ, ನಿಮ್ಮ ತನಕ ನೋಡ್ಕೊಂಬ ಪಾಳೆ ಬರ್ಲಿಕ್ಕಿಲ್ಲ ದಿವಾನ್ರು ತನಕ.
ಇರ್ಲಿ ಬಿಡ್ಲಿ, ಹೋದಾಚಾರ್ಯ, ನಾವು ಒಂದು ಲಘು ಹೋಗೋಣ ನಡ್ರಿ. ಈ ನರ್ಚರ ಮಾತು ಯಾಕೆ ಕಳೆದು ನಡ್ರಿ.
ನಿಮ್ಮದರಿ ಎಲ್ಲಿ ಬಂದದು? ಕುದಿಯೋದ್ರಾಗ ಅಳಿಸದ ಗೊತ್ತಿಲ್ಲ ನನಗೆ. ಎಣ್ಣಿನ ಬೆನ್ನ ಹತ್ತೋದು ಅಂತಂದು ಪೀಠದ ಮೇಲೆ ಕೂಡ್ಸ ಒಬ್ಬವ, ಹದಿನೈದು ಸಾವಿರ ಲಂಚ ಕೊಟ್ಟು ವಿಷ ಪೀಠಾರೋಹಣ ಮಾಡೋ ಎಲ್ಲ ಒಬ್ಬವ.
ಆ ಗಂಬಾರ್ ನಾಲೆ ಹುಳ ಬಿದ್ದಾವು.
ಎಲ್ಲಾರ್ಗಾಗ್ಲೇ ಬಿದ್ದ ಬಿಟ್ಟವು. ಯಾಕೆ ಸುಮ್ಮನೆ ದೊಡ್ಡ ಕೊಚ್ಕೋತಿರೋ ಬೋಳಿ ಮಕ್ಕಳ?
ಈ ಸಂದರ್ಭದಲ್ಲಿ ಮತಾಯಿಸ್ ಫೌಂಡೇಶನ್ನ ಮುಖ್ಯಸ್ಥ ಜಾನ್ ಮತಾಯಿಸ್, ಕಾಂಗ್ರೆಸ್ ಮುಖಂಡ ಎಎನ್ ಮಹೇಶ್, ಪತ್ರಕರ್ತ ಗಿರಿಜಾ ಶಂಕರ್, ನಿರ್ದೇಶಕ ಹುಲುಗಪ್ಪ ಕಟ್ಟಿಮನಿ ಉಪಸ್ಥಿತರಿದ್ದರು.